ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಒತ್ತಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಮುಗ್ದು ಒಂದು ತಿಂಗಳಾಯಿತು, ಆದರೂ ಬಿಗ್ ಬಾಸ್ ಸ್ಪರ್ಧಿಗಳ ಕ್ರೇಜ್ ಅಂತೂ ಕಮ್ಮಿನೇ ಆಗಿಲ್ಲ ಅಂತಾನೆ ಹೇಳ್ಬೋದು. ಅದರಲ್ಲೂ mokshitha, ಹನುಮಂತ, trivikram ಹಾಗೆ bhavyagowda ಅವರು. ಹನುಮಂತ ಅವರು ರಿಯಾಲಿಟಿ ಶೋಗಳಲ್ಲಿ ಹಾಗೆ ಇನ್ನು ಈವೆಂಟ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಇನ್ನು trivikram ಅವರು ಸಿ ಸಿ ಎಲ್ನಲ್ಲಿ ಬ್ಯುಸಿ ಇದ್ರು. ಇನ್ನು ಬಿಗ್ ಬಾಸ್ ಮುಗಿದು ತಿಂಗಳಾದರೂ ಇಂಟರ್ವ್ಯೂಗಳನ್ನು ಕೊಡ್ತಾನೆ ಇದ್ದಾರೆ. ಹಾಗೆ ಸಿ ಸಿ ಎಲ್ನಲ್ಲಿ ಕೂಡ ಆಡಿದ್ರು. ಇನ್ನು ಈಗ ಧಾರಾವಾಹಿಯಲ್ಲಿ ನಟಿಸೋಕೆ ಸಿದ್ಧರಾಗಿದ್ದಾರೆ, ಮುದ್ದು ಸೊಸೆ ಧಾರಾವಾಹಿಯಲ್ಲಿ. ಇನ್ನು mokshitha ಪೈ ಅವರು ಕೂಡ ತಮ್ಮ ಗೆಳತಿಯಾದ ಮಾನ್ಸಿ ಜೋಶಿ ಅವರ ಮದುವೆಯಲ್ಲಿ ಬ್ಯುಸಿಯಾಗಿದ್ರು. ಅವರ ಮೊದಲ ಮೂವಿಯಾದ ಮಿಡಲ್ ಕ್ಲಾಸ್ ರಾಮಾಯಣ ಪ್ರಮೋಷನ್ ಅಲ್ಲಿ ಬ್ಯುಸಿ ಇದ್ದಾರೆ. ಹಾಗೆ ಬಿಗ್ ಬಾಸ್ ನಡೆಯುವಾಗ ಕೆಲ
ಹಾಕಿರೋದನ್ನ ನೋಡಿರ್ತೀರಾ, ನಿಮ್ಮ ಫೇವ್ರೇಟ್ ಯಾರು, ಹಾಗೆ ಈ ಸೀಸನ್ ಯಾರು ವಿನ್ನರ್ ಆಗ್ಬೋದು ಅಂತ ಈ ತರ ಪೋಲ್ನ ನೋಡಿರ್ತೀರಾ. ಈಗಲೂ mokshitha ಅವರಿಗೆ ಜಾಸ್ತಿ ವೋಟ್ ಬರ್ತಿರೋದು ಪೋಲ್ಗಳಲ್ಲಿ. ಅಂದ್ರೆ ಬಿಗ್ ಬಾಸ್ ಮುಗಿದು ಒಂದ್ ತಿಂಗಳಾದ್ರೂ ಪೋಲ್ ಹಾಕಿದ್ರು ನಿಮ್ಮ ಫೇವ್ರೇಟ್ ಯಾರು ಅಂತ ಹಾಕಿದ್ರೆ mokshitha ಅವರಿಗೆ ಜಾಸ್ತಿ ವೋಟ್ ಬರ್ತಿದೆ ಅಂತಾನೆ ಹೇಳ್ಬೋದು. ಮೊನ್ನೆ ನನ್ನ ಚಾನಲ್ಲೇ ಹಾಕಿದ್ದೆ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರಾಗಿದ್ರು ಬಿಗ್ ಬಾಸ್ ಸೀಸನ್ ಅಲ್ಲಿ ಲೆವೆನ್ ಅಲ್ಲಿ ಅಂತ. ಅದಕ್ಕೆ ಒಂದು ಲಕ್ಷದ ಮೇಲೆ ವೋಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಐವತ್ತೊಂಬತ್ತು ಪರ್ಸೆಂಟ್ mokshitha ಪೈ ಅವರಿಗೆ ಬಂದಿದೆ. ಹಾಗೆ second twenty two percent Trivikram ಅವರಿಗೆ ಬಂದಿದೆ. ಹಾಗೆ ಟ್ವೆಂಟಿ ಒನ್ ಪರ್ಸೆಂಟ್ bhavyagowda ಅವರಿಗೆ ವೋಟ್ ಬಂದಿದೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ, ನನ್ನ ಚಾನಲಲ್ಲೇ ಹಾಕಿದ್ದೀನಿ. ಹಾಗೆ ಬಿಗ್ ಬಾಸ್ ಮುಗಿದ್ರು mokshitha ಪೈ ಅವರ ಕ್ರೇಜ್ ಅಂತೂ ಕಮ್ಮಿ ಆಗಿಲ್ಲ ಅಂತಾನೆ ಹೇಳ್ಬೋದು. ಅದರಲ್ಲೂ ಅವ್ರ ಫ್ಯಾನ್ಸ್ ಅಂತೂ ಕಮ್ಮಿನೇ ಆಗಿಲ್ಲ. ಬಿಗ್ ಬಾಸ್ ನಡೆಯುವಾಗ ಪೇಡ್ ಫ್ಯಾನ್ಸ್ ಅಂತ ಎಲ್ಲ ಹೇಳ್ತಿದ್ರು, ಬಟ್ ಇವಾಗ್ಲೂ ನೋಡಿದ್ರು ಅಷ್ಟೇ ಫಾಲೋವರ್ಸ್ ಇದ್ದಾರೆ, ಅಷ್ಟೇ ಪರ್ಸೆಂಟೇಜ್ ವೋಟ್ ಬರ್ತಿದೆ ಅಂತಾನೆ ಹೇಳ್ಬೋದು. ಇನ್ನ bhavyagowda ಅವರು ಬರ್ತ್ಡೇ ಪಾರ್ಟಿಯಲ್ಲಿ ತುಂಬಾ ಬ್ಯುಸಿ ಇದ್ದಾರೆ. ಹಾಗೆ ಶಿವರಾತ್ರಿ, ಹಂಪಿ ಇವೆಂಟ್ಸ್ಗೆಲ್ಲ ಹೋಗಿದ್ರು, ನೀವು ನೋಡಿರ್ತೀರಾ. ಮತ್ತೆ trivikram ಭವ್ಯ ಅವರಿಗೂ ತುಂಬಾನೇ ಅಭಿಮಾನಿಗಳು ಇದ್ದಾರೆ. ಆದ್ರೆ mokshitha ಅವ್ರನ್ನ ಹೋಲಿಸ್ಕೊಂಡ್ರೆ ಕಮ್ಮಿ ಅಂತಾನೆ ಹೇಳ್ಬೋದು. ಇಲ್ಲ ಅಂದ್ರೆ ಅವ್ರ ಫ್ಯಾನ್ಸ್ಗಳು ವೋಟ್ ಮಾಡ್ತಿಲ್ವೇನೋ ಗೊತ್ತಿಲ್ಲ, ಬಟ್ ಅವರಿಗೂ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಹಾಗೆ ಈ ಮೂರು ಜನದಲ್ಲಿ trivikram, mokshitha, ಭವ್ಯ ನಿಮ್ಮ ಫೇವ್ರೇಟ್ ಯಾರು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಬಿಗ್ ಬಾಸ್ ಮುಗಿದ್ರು ಫ್ಯಾನ್ ವಾರ್ ಅಂತೂ ಕಮ್ಮಿನೇ ಆಗಿಲ್ಲ ಅಂತಾನೆ ಹೇಳ್ಬೋದು. trivikram ಫ್ಯಾನ್ಸ್ mokshitha ಫ್ಯಾನ್ಸ್ಗೆ ಬೈತಾರೆ, mokshitha ಫ್ಯಾನ್ಸ್ ಅವರು trivikram ಫ್ಯಾನ್ಸ್ನ ಬೈತಾನೆ ಇರ್ತಾರೆ. ಬಿಗ್ ಬಾಸ್ ಮುಗೀತು ಆಯ್ತು, ಎಲ್ಲರೂ ನಮ್ಮವರೇ, ಯಾರಿಗೂ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ಎಲ್ಲರಿಗೂ ಫ್ಯಾಮಿಲಿ ಇರುತ್ತೆ. ಹಾಗೆ ಮುಂದಿನ ಅವರ ಪ್ರಾಜೆಕ್ಟ್ಗಳಿಗೆ ಸಪೋರ್ಟ್ ಮಾಡಿ. ಇನ್ನು mokshitha ಪೈ ಅವರು ಸರ್ಪ್ರೈಸ್ ಆಗಿ ಐಶ್ವರ್ಯ ಅವರನ್ನು ಮೀಟ್ ಮಾಡಿದ್ರು. ಹಾಗೆ ಆ ವಿಡಿಯೋನ ಯಾರೆಲ್ಲ ನೋಡಿದ್ರಿ, ಹಾಗೆ ಅವರ ಫ್ರೆಂಡ್ಶಿಪ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಮಾಡಿ ತಿಳಿಸಿ.